ಸ್ನೇಹಿತರೆ, ಅದೊಂದು ಕರಾಳ ಘಟನೆ ನಡೆದು ನೂರು ವರ್ಷಗಳು ಕಳೆದು ಹೋದವು. ಆದರೂ ಅದರ ನೋವು ನಮ್ಮನ್ನು ಇನ್ನೂ ಬಿಟ್ಟಿಲ್ಲ. ಆ ಹಳೆ ಗಾಯದ ಗುರುತು ಮನಸ್ಸಿಂದ ಮಾಸೋದಕ್ಕೆ ಸಾಧ್ಯನೇ ಇಲ್ಲ. ಅದೊಂದು ಕರಾಳ ಘಟನೆ ಅಂತ ಮೊನ್ನೆ england ಇನ ಪ್ರಧಾನಿ ತೆರೆಸಾ ಮೇ ಕೂಡ ಒಪ್ಕೊಂಡಿದ್ದಾರೆ. ಅವ್ರಿಗೆ ಹಾಗೆ ಅನಿಸೋದಕ್ಕೆ ಹಿಡಿದದ್ದು ನೂರು ವರ್ಷ. ಇಷ್ಟಕ್ಕೂ ಯಾವುದು ಆ ಕರಾಳ ನೆನಪು ಅನ್ನೋದನ್ನು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Media Masters ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಗೆಳೆಯರೇ, ಅದು ಪಂಚನದಿಗಳು ಹರಿಯೋ ಪುಣ್ಯಭೂಮಿ punjab. ಅವತ್ತಿಗೆ punjab ನ ಪ್ರಮುಖ ಪಟ್ಟಣವಾಗಿದ್ದ amritsarನಲ್ಲಿ ಹೊಸ ವರ್ಷದ ಸಂಭ್ರಮ ಕಳೆಗಟ್ಟಿತ್ತು. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು amritsarದ ಉದ್ಯಾನವನವೊಂದರಲ್ಲಿ ಸಾವಿರಾರು ಜನ ಹೊಸ ವರ್ಷದ ಆಚರಣೆಗೆ ಬಂದು ಸೇರಿದ್ರು. ಅದು ಸಿಖ್ಖರ ಪಾಲಿನ ಯುಗಾದಿ, ಅದನ್ನ ಬೈಸಾಖಿ ಅಂತ ಕರೆಯಲಾಗುತ್ತೆ. ಅಂಥ ಆಚರಣೆಗಾಗಿ ಇಡೀ ಉದ್ಯಾನವನದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಇನ್ನೇನು ಸೂರ್ಯ ಪಡವಣದ ದಿಗಂತದಲ್ಲಿ ಅಸ್ತಂಗತನಾಗೋನಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಅಚಾನಕ್ಕಾಗಿ ರಾಕ್ಷಸ ಪಡೆಯ ಆಗಮನವಾಯಿತು. ತೊಂಬತ್ತು ಜನ ಬಂದೂಕುಧಾರಿಗಳನ್ನು ಒಳಗೊಂಡಿದ್ದ ಆ ಸೈನ್ಯ ಉದ್ಯಾನವನದ ಏಕೈಕ ಬಾಗಿಲಿನ ಬಳಿ ಬಂದು ನಿಂತುಕೊಳ್ತು. ಅಲ್ಲಿ ನೆರೆದಿದ್ದ ಜನಕ್ಕೆ ಮುಂದಿನ ಕ್ಷಣಗಳಲ್ಲಿ ಏನಾಗುತ್ತೆ ಅಂತ ಯೋಚಿಸೋದಕ್ಕೆ ಕೂಡ ಸಮಯ ಕೊಡದ ಆ ಪಾಪಿ ಸೈನಿಕರ ಬಂದೂಕುಗಳು ಬೆಂಕಿಯುಗಳೋದಕ್ಕೆ ಶುರು ಮಾಡಿದ್ವು. ಕೇವಲ ಹತ್ತೇ ಹತ್ತು ನಿಮಿಷ ಅಷ್ಟೇ ಹಬ್ಬದ ವಾತಾವರಣವಿದ್ದ ಉದ್ಯಾನವನದಲ್ಲಿ ಹೆಣಗಳ ರಾಶಿನೇ ಬಿದ್ದೋಯ್ತು. ಇಂಥದ್ದೊಂದು ಭೀಕರ ಘಟನೆಗೆ ಸಾಕ್ಷಿಯಾಗಿದ್ದು amritsarದ jallianwala bagh ಉದ್ಯಾನವನ. ಇತಿಹಾಸದಲ್ಲಿ ಇಂಥದ್ದೊಂದು ಘೋರ ದುರಂತಕ್ಕೆ ಕಾರಣವಾದವನ ಹೆಸರು ಕರ್ನಲ್ reginald dyer. ಅವನ ರಕ್ತ ಪಿಪಾಸುತನಕ್ಕೆ ಅಲ್ಲಿ ಬಲಿಯಾದವರು ಸಹಸ್ರಾರು ಮಂದಿ. ಈ ಘಟನೆ ಭಾರತದಲ್ಲಿ jallianwala bagh ಹತ್ಯಾಕಾಂಡ ಅಂತಲೇ ಕುಪ್ರಸಿದ್ಧವಾಯಿತು. ಅವತ್ತು jallianwala bagh ಉದ್ಯಾನವನದಲ್ಲಿ ಡಯರ್ ನಡೆಸಿದ ಕ್ರೌರ್ಯಕ್ಕೆ ಸಾವಿರಾರು ಜನ ಪ್ರಾಣ ಬಿಟ್ಟಿದ್ರು. ಅಲ್ಲಿ ಸೇರಿದ್ದ ಜನರ ಮೇಲೆ general dyer ಸಾವಿರದ ಆರುನೂರ ಐವತ್ತು ಸುತ್ತು ಗುಂಡಿನ ಮಳೆಗರೆಸಿದ್ದ. ಮದನ ಮೋಹನ್ ಮಾಳವೀಯರು ಕಲೆ ಹಾಕಿದ ಮಾಹಿತಿಯ ಪ್ರಕಾರ ಅವತ್ತು ಸಾವನ್ನಪ್ಪಿದ್ದ ರಾಷ್ಟ್ರ ಪ್ರೇಮಿಗಳ ಸಂಖ್ಯೆ ಒಂದು ಸಾವಿರದ ಐದುನೂರು. ಆದರೆ ಅಧಿಕೃತವಾಗಿ ದಾಖಲೆಗಳಲ್ಲಿರೋದು ಕೇವಲ ಮುನ್ನೂರ ಎಪ್ಪತ್ತೊಂಬತ್ತು ಮಾತ್ರ. ಈ ಘಟನೆಯನ್ನು ಕಣ್ಣಾರೆ ಕಂಡಿದ್ದ ಹುಡುಗನೊಬ್ಬ ಅವತ್ತು ಅದೇ ಮಣ್ಣಲ್ಲಿ ನಿಂತು ಈ ಹತ್ಯಾಕಾಂಡಕ್ಕೆ ಪ್ರತೀಕಾರ ಹೇಳುವುದಾಗಿ ಶಪಥ ಮಾಡಿದ್ದ. ಅವನ ಹೆಸರು udham singh.
ಈ udham singh jallianwala bagh ಹತ್ಯಾಕಾಂಡ ನಡೆದ ಇಪ್ಪತ್ತೊಂದು ವರ್ಷಗಳ ನಂತರ ತನ್ನ ಶಪಥವನ್ನು ಈಡೇರಿಸಿದ್ದ ಅಂದರೆ ಅವನ ಸೇಡಿನೆಷ್ಟಿತ್ತು ಅನ್ನೋದನ್ನು ಊಹೆ ಮಾಡಿ. ಸ್ನೇಹಿತರೆ, jallianwala bagh ಹತ್ಯಾಕಾಂಡ ನಡೆದು ಅದಾಗಲೇ ನೂರು ವರ್ಷಗಳು ಕಳೆದು ಹೋಗಿವೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಸಂಜೆ ಐದು ಹದಿನೈದರ ಸಮಯದಲ್ಲಿ ನಡೆದು ಹೋದ ದುರಂತ ಇವತ್ತಿಗೂ ಭಾರತೀಯರನ್ನ ಒಂದು ಕರಾಳ ನೆನಪಾಗಿ ಕಾಡ್ತಿದೆ. ಅವತ್ತು reginald dyer ನಡೆಸಿದ ಮಾರಣ ಹೋಮ ಅದೆಷ್ಟೇ ಶತಮಾನಗಳ ನಂತರ ಕೂಡ ಮರೆತು ಹೋಗೋದಿಕ್ಕೆ ಸಾಧ್ಯನೇ ಇಲ್ಲದ ದುಸ್ವಪ್ನವಲ್ಲದೆ ಮತ್ತಿನ್ನೇನೂ ಅಲ್ಲ. ಇವತ್ತಿಗೂ jallianwala bagh ಉದ್ಯಾನವನದ ಗೋಡೆಗಳನ್ನ, ಅಲ್ಲಿರೋ ಬಾವಿಯನ್ನ ನೋಡಿದ್ರೆ ಪ್ರತಿಯೊಬ್ಬ ಭಾರತೀಯನ ಮೈ ಜುಮ್ ಅನ್ಸುತ್ತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾಣ ತೆತ್ತ ಅಸಂಖ್ಯಾತ ಜನರ ತ್ಯಾಗ ನಮ್ಮ ಕಣ್ಮುಂದೆ ಬರುತ್ತೆ. ಆ ಬಾವಿಯ ಮುಂದೆ ನಿಂತರೆ ನೂರಾರು ಜನರ ಆರ್ತನಾದ ಕಿವಿಗಪ್ಪಳಿಸಿದ ಹಾಗಾಗತ್ತೆ. ಅವತ್ತು ಸಂಜೆ ಅಲ್ಲಿ ನೆರೆದಿದ್ದ ಅಮಾಯಕ ಜನರ ಗುಂಪು ಕಣ್ಣು ಮುಂದೆ ಬರುತ್ತೆ. ಅಲ್ಲಿ ಇವತ್ತಿಗೂ ಜನರಲ್ ಡಯರ್ನ ವಿಚಿತ್ರ ಕೇಕೆಯ ಸದ್ದು ಕೇಳಿ ಬರುತ್ತೆ. ಗೋಡೆಗಳ ಮೇಲಿರೋ ಗುಂಡಿನ ಗುರುತುಗಳು ಶತಮಾನಗಳ ಹಿಂದಿನ ಅವಮಾನವನ್ನ, ಗಾಯವನ್ನ, ನಾಡಿನ ದಾಸ್ಯದ ದಿನಗಳನ್ನ ಮತ್ತೆ ಮತ್ತೆ ನಮಗೆ ನೆನಪು ತರುತ್ತೆ. ಇದೆಲ್ಲದರ ನಡುವೆ ಜಲಿಯನ್ ವಾಲಾಬಾಗ್ನಲ್ಲಿ ನಡೆದ ಹತ್ಯಾಕಾಂಡಕ್ಕೆ ಕಾರಣವಾದ ಅಂಶಗಳನ್ನು ಹುಡುಕ್ತಾ ಹೋದರೆ ಅಲ್ಲಿ ನಮ್ಮ ಕಣ್ಣಿಗೆ ಕಾಣೋದು ಬ್ರಿಟಿಷರ ದರ್ಪ ಹಾಗೂ ಅವರ ಆಕ್ರಮಣಕಾರಿ ನೀತಿಗಳಲ್ಲದೆ ಬೇರಿನ್ನೇನೂ ಅಲ್ಲ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ punjab ಪ್ರಾಂತ್ಯದಾದ್ಯಂತ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿತ್ತು. ಅಲ್ಲಿ ನಾಲ್ಕು ಜನರಿಗಿಂತ ಹೆಚ್ಚು ಜನ ಒಂದ್ ಕಡೆ ನಿಂತು ಮಾತಾಡೋ ಹಾಗಿರಲಿಲ್ಲ. ಆದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ನಲ್ಲಿ ಸಹಸ್ರಾರು ಜನ ಸೇರಿದ್ರು. ಹಾಗೆ ಅವತ್ತು ಅಷ್ಟೊಂದು ಜನ ಸೇರಿದ್ದು ಬ್ರಿಟಿಷ್ ಸರ್ಕಾರದ ವಿರುದ್ಧ ಪಿತೂರಿ ಮಾಡೋದಿಕ್ಕಲ್ಲ, ಬದಲಾಗಿ ಅವರೆಲ್ಲ ತಮ್ಮ ಸಮುದಾಯದ ಪ್ರಮುಖ ಹಬ್ಬವಾದ ಬೈಸಾಖಿಯನ್ನ ಆಚರಣೆ ಮಾಡೋದಿಕ್ಕಲ್ಲಿ ನೆರೆದಿದ್ರು. ಅಂಥ ದಿನ ಸಂಭ್ರಮಾಚರಣೆ ನಡೀತಿದ್ದ ಜಾಗಕ್ಕೆ general dyer ಅನ್ನೋ ನರರೂಪ ರಾಕ್ಷಸ ತನ್ನ ತುಕಡಿಯನ್ನು ತಗೊಂಡು ಬರ್ತಾನೆ. ಆ ನಂತರದ ಇಪ್ಪತ್ತು ನಿಮಿಷಗಳಲ್ಲಿ ಅಲ್ಲಿ ಮಾರಣ ಹೋಮಾನೆ ನಡೆದು ಹೋಗುತ್ತೆ. ಅಚಾನಕ್ಕಾಗಿ ಎರಗಿದ ಆಪತ್ತಿನಿಂದ ಪಾರಾಗೋದಕ್ಕೆ ಜನ ಆ ಉದ್ಯಾನವನದಲ್ಲಿದ್ದ ಬಾವಿಗೆ ಹಾರ್ತಾರೆ. ಮೂರಾಳು ಎತ್ತರದ ಗೋಡೆಗಳನ್ನು ಹತ್ತಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಆ ಎಲ್ಲ ಪ್ರಯತ್ನಗಳು ವಿಫಲವಾದವು. ಹತ್ತು ನಿಮಿಷಗಳ ಗುಂಡಿನ ಮೊರೆತದ ನಂತರ ಅಲ್ಲಿ ರಾಶಿ ರಾಶಿ ಹೆಣಗಳು ಬಿದ್ದಿದ್ವು. ಬ್ರಿಟಿಷ್ ಸರ್ಕಾರನೇ ಹೇಳಿಕೆ ನೀಡಿದ ಪ್ರಕಾರ ಮುನ್ನೂರ ಎಪ್ಪತ್ತೊಂಬತ್ತು ಜನ ಅವತ್ತು ಸಾವನ್ನಪ್ಪಿದ್ರೆ ಸಾವಿರಕ್ಕೂ ಅಧಿಕ ಮಂದಿ ತೀವ್ರವಾಗಿ ಗಾಯಗೊಂಡಿದ್ರು. ಆದರೆ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ದಾಖಲಿಸಿರೋ ಸಂಖ್ಯೆಯನ್ನು ನೋಡಿದರೆ ಅಲ್ಲಿ ಸತ್ತವರ ಸಂಖ್ಯೆ ಒಂದು ಸಾವಿರದ ಐದು ನೂರನ್ನ ಮೀರುತ್ತೆ. ಅಷ್ಟೇ ಅಲ್ಲ, ಅಲ್ಲಿದ್ದ ಬಾವಿಯಿಂದಲೇ ನೂರಿಪ್ಪತ್ತಕ್ಕೂ ಹೆಚ್ಚು ಹೆಣಗಳನ್ನು ಹೊರತೆಗೆಯಲಾಯಿತು. ಇನ್ನೂ ದುರಂತ ಏನು ಗೊತ್ತಾ? ಅಲ್ಲಿ ಹೆಣ್ಣು ಮಕ್ಕಳಿದ್ರು, ಅವರ ಎಳೆಯ ಕಂದಮ್ಮಗಳಿದ್ವು, ವೃದ್ಧರಿದ್ರು, ಇನ್ನೂ ಮೀಸೆ ಕೂಡ ಚಿಗುರದ ತರುಣರಿದ್ರು. ಡಯರ್ ಅನ್ನೋ ರಕ್ಕಸ ಬರೀ ಹತ್ತು ನಿಮಿಷಗಳಲ್ಲಿ ಅವರೆಲ್ಲರನ್ನ ವಿನಾಕಾರಣ ಆಹುತಿ ತಗೊಂಡು ಬಿಟ್ಟಿದ್ದ.
ಇಷ್ಟೆಲ್ಲ ಮಾಡಿದ್ದ ಡಯರ್ ಈ ಘಟನೆ ಬಗ್ಗೆ punjab ಪ್ರಾಂತ್ಯದ ಗವರ್ನರ್ ಆಗಿದ್ದ ಮೈಕೆಲ್ ಆಡ್ವೈರ್ಗೊಂದು ಪತ್ರ ಬರೀತಾನೆ. ಬ್ರಿಟಿಷ್ ಸರ್ಕಾರದ ವಿರುದ್ಧ ದಂಗೆದ್ದಿದ್ದ ಭಾರತೀಯ ದಾಳಿಕೋರರನ್ನ ಜಲಿಯನ್ ವಾಲಾಬಾಗ್ನಲ್ಲಿ ಗುಂಡಿಟ್ಟು ಕೊಂದೆ ಅಂತ ತನ್ನ ರಣಹೇಡಿತನವನ್ನ ಶೌರ್ಯದ ಪರಾಕಾಷ್ಠೆಯಂತೆ ವರ್ಣಿಸ್ತಾನೆ. ಅದಕ್ಕೆ ಇನ್ನೊಬ್ಬ ಬಿಳಿತೊಗಲಿನ ಧೂರ್ತ ಆಡ್ವೈರ್ ಈ ರಾಕ್ಷಸ ಹೀನ ಕೃತ್ಯವನ್ನ ಪ್ರಶಂಸಿಸಿ ಡಯರ್ಗೊಂದು ಪ್ರಶಂಸಾ ಪತ್ರ ಕೊಡ್ತಾನೆ. ಆದರೆ ಡಯರ್ನ ಈ ಕಾರ್ಯಕ್ಕೆ ಭಾರತದಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಯಿತು. punjab ಪ್ರಾಂತ್ಯವಂತೂ ಅಗ್ನಿ ಪರ್ವತದಂತೆ ಕೊತ ಕೊತ ಕುದಿಯೋದಕ್ಕೆ ಶುರು ಮಾಡಿತ್ತು. ಹೀಗಾಗಿನೇ ಈ ಹತ್ಯಾಕಾಂಡದ ಬಗ್ಗೆ ತನಿಖೆ ನಡೆಸೋದಕ್ಕೆ ಬ್ರಿಟಿಷ್ ಸರ್ಕಾರ ಹಂಟರ್ ಆಯೋಗವನ್ನು ಸ್ಥಾಪಿಸಿತು. ಆ ಆಯೋಗದ ಮುಂದೆ ಹಾಜರಾಗಿದ್ದ ಮೈಕೆಲ್ ಆಡ್ವೈರ್ ಈ ಘಟನೆ ಬಗ್ಗೆ ತನಗೆ ತಿಳಿದಿದ್ರೂ ಕೂಡ ತಾನು ಆ ಹತ್ಯಾಕಾಂಡವನ್ನು ತಪ್ಪಿಸೋ ಪ್ರಯತ್ನ ಮಾಡಲಿಲ್ಲ ಅನ್ನೋದನ್ನ ನೇರವಾಗಿ ಒಪ್ಕೊಂಡ. ಅಲ್ಲದೆ general dyer ಕೂಡ ತನಿಖಾ ಆಯೋಗದ ಮುಂದೆ ಹಾಜರಾಗಿ ನಿರ್ಲಜ್ಜನಂತೆ ತನ್ನ ಕಾರ್ಯವನ್ನು ಸಮರ್ಥಿಸಿಕೊಂಡಿದ್ದ. ಡಯರ್ನ ಈ ಉದ್ಧಟತನಕ್ಕೆ ವಿಶ್ವದ ಎಲ್ಲೆಡೆ ಅವನು ನಿಂದನೆಗೆ ಗುರಿಯಾಗಬೇಕಾಯಿತು. ಅವನನ್ನು ಭಾರತದಿಂದ england ಗೆ ಕರೆಸ್ಕೊಂಡ ಬ್ರಿಟಿಷ್ ಸರ್ಕಾರ ಅವನಿಗೆ ಛೀಮಾರಿ ಹಾಕ್ತು. ಕೆಲ ವಿಕೃತ ಮನಸ್ಸುಗಳು ಅವನ ಈ ದುಷ್ಟತನವನ್ನು ಸ್ವಾಗತಿಸಿದರೂ ಕೂಡ ಕಡೆಗೆ ಹೌಸ್ ಆಫ್ ಕಾಮನ್ಸ್ನಲ್ಲಿ ಖಂಡನೆ ವ್ಯಕ್ತವಾಗಿ ಅವನನ್ನು ಕೆಲಸದಿಂದ ಅಮಾನತು ಮಾಡಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಡಯರ್ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಭಾರತದಿಂದ ನಿರ್ಗಮಿಸಿದ್ದ. ಆ ನಂತರದ ಕೆಲವೇ ದಿನಗಳಲ್ಲಿ ಅವನು ಪ್ಯಾರಾಲಿಸಿಸ್ಗೆ ತುತ್ತಾಗಿ ಸಾವನ್ನಪ್ತಾನೆ. ಆದರೆ ಅವನು ನಡೆಸಿದ್ದ ಹತ್ಯಾಕಾಂಡ ಹಾಗೂ ಅವನಿಗೆ ಸಾಥ್ ಕೊಟ್ಟಿದ್ದ ಮೈಕೆಲ್ ಆಡ್ವೈರ್ ಯಾವತ್ತೂ ಭಾರತೀಯರ ನೆನಪಿನಿಂದ ಮಾಸಲಿಲ್ಲ. ಅದರಲ್ಲೂ udham singh ಅನ್ನೋ ಬಿಸಿ ರಕ್ತದ ಯುವಕನಿಗೆ ಡಯರ್ ನಡೆಸಿದ ಕ್ರೂರ ಘಟನೆ ಆಗಾಗ ನೆನಪಾಗ್ತಲೇ ಇತ್ತು. ಹೀಗಾಗಿ ಅವನು jallianwala bagh ಹತ್ಯಾಕಾಂಡಕ್ಕೆ ಪ್ರತೀಕಾರ ತೆಗೆದುಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾನೆ. ವರ್ಷಗಳು ಉರುಳಿದ ಹಾಗೆ udham singh ಕ್ರಾಂತಿಕಾರಿಗಳ ಗುಂಪಲ್ಲಿ ಗುರುತಿಸ್ಕೊಂಡ. ಆದರೆ ಅಮೆರಿಕಾದಿಂದ ಶಸ್ತ್ರಾಸ್ತ್ರಗಳನ್ನು ತರುವಾಗ ಬ್ರಿಟಿಷರ ಕೈಗೆ ಸಿಕ್ಕಾಕೊಂಡ udham singh ಜೈಲು ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. ಅಲ್ಲಿಗೆ ಅವನ ಸೇಡಿಗೆ ಇನ್ನಷ್ಟು ದಿನ ಹೆಚ್ಚಾಗಿ ಕಾಯೋ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಆದರೂ ಛಲ ಬಿಡದ ಉಧಮ್ ಮತ್ತೆ ಬ್ರಿಟನ್ಗೆ ಬರ್ತಾನೆ. ಅವನು ತನ್ನ ತಾಯ್ನಾಡಿಗಾಗಿ ಏನನ್ನ ಬೇಕಾದರೂ ಮಾಡೋ ಮನಸ್ಸು ಮಾಡಿದ್ದ. ಹೀಗಾಗಿ ತನ್ನ ಧರ್ಮದ ಆಚರಣೆಗೆ ವಿರುದ್ಧವಾಗಿ ಅವನು ತನ್ನ ವೇಷಭೂಷಣಗಳನ್ನು ಬದಲಿಸಿಕೊಂಡ. ಆನಂತರ ನಡೆದದ್ದೇ ಭಯಾನಕ ಸೇಡಿನ ಕಥೆ. ಅದು ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿ. ಲಂಡನ್ನಿನ ಕ್ಯಾಕಸ್ಟಸ್ ಹಾಲ್ನಲ್ಲಿ ಒಂದು ಅದ್ಭುತ ಪಾರ್ಟಿಯ ಆಯೋಜನೆಯಾಗಿತ್ತು. ಅಲ್ಲಿಗೆ ಮೈಕೆಲ್ ಒಡ್ವೈರ್ ಅನ್ನೋ ಅಧಿಕಾರಿಯ ಆಗಮನ ಆಯಿತು. ಅದು ಅವನಿಗಾಗಿ ಆಯೋಜಿತಗೊಂಡಿದ್ದ ಪಾರ್ಟಿ. ಅವನಲ್ಲಿಗೆ ಬರ್ತಿದ್ದ ಹಾಗೆ ಅಲ್ಲೆಲ್ಲೋ ಒಂದು ಬಂದೂಕು ಸಿಡಿದ ಶಬ್ದವಾಗುತ್ತೆ. ಏನು ಅಂತ ನೋಡೋ ಹೊತ್ತಿಗೆ ಮೈಕೆಲ್ ದೇಹದಲ್ಲಿ ಐದು ಗುಂಡುಗಳು ನುಗ್ಗಿಬಿಟ್ಟಿದ್ವು. ಅಲ್ಲಿ ನೆರೆದಿದ್ದ ಜನ ಭಯಭ್ರಾಂತರಾಗಿದ್ದರು. ಆದರೆ ಮೈಕಲ್ ಆಡ್ವೈರ್ನ ಮೇಲೆ ಗುಂಡು ಹಾರಿಸಿದ udham singh ಅಂಜದೆ ಅಳುಕದೆ ಅಲ್ಲೇ ನಿಂತಿದ್ದ. ಅವನ ಗುರಿ ಖಚಿತವಾಗಿತ್ತು. udham singh ಇಪ್ಪತ್ತೊಂದು ವರ್ಷಗಳ ಹಿಂದಿನ ಘಟನೆಗೆ ಸೇಡು ತೀರಿಸಿಕೊಂಡಿದ್ದ. ಅವನು ಸೇಡು ತೀರಿಸಿಕೊಂಡ ಏಳು ವರ್ಷಗಳ ನಂತರ ಭಾರತ ಸ್ವತಂತ್ರಗೊಂಡಿತ್ತು. ಉಧಮ್ ಸಿಂಗ್ನನ್ನ ಬ್ರಿಟಿಷರು ಬಂಧಿಸಿ ಅವನನ್ನ ನೇಣಿಗೆ ಹಾಕಿದ್ರು. ಅಲ್ಲಿಗೆ ಆ ಯುವಕ ಮಾಡಿದ್ದ ಶಪಥ ಈಡೇರಿತು. ಭಾರತಾಂಬೆಯ ಸ್ವಾತಂತ್ರ್ಯಕ್ಕಾಗಿ ಮತ್ತೊಂದು ಸಮಿಧೆ ಹೋರಾಟದ ಅಗ್ನಿಯಲ್ಲಿ ಧಗಧಗಿಸಿ ಹೋಯಿತು. ಹೀಗೆ jallianwala bagh ಹತ್ಯಾಕಾಂಡದ ನೆನಪು ನೂರು ವರ್ಷಗಳ ನಂತರ ಕೂಡ ಭಾರತೀಯರನ್ನ ಕಾಡ್ತಲೇ ಇದೆ. ಇವತ್ತಿಗೂ ಅಲ್ಲಿನ ಗೋಡೆಗಳು, ಆ ಬಾವಿ, ಅಲ್ಲಿ ಮಡಿದ ಅಮಾಯಕರ ಆಕ್ರಂದನ ನಮ್ಮ ಕಿವಿಗೆ ಕೇಳಿಸ್ತಲೇ ಇದೆ. jallianwala bagh ಹತ್ಯಾಕಾಂಡ ಹಾಗೂ ಅದರ ಅವಮಾನಕ್ಕೆ ಆಂಗ್ಲರ ನೆಲದಲ್ಲೇ ನಿಂತು udham singh ತೀರಿಸಿದ ಸೇಡು, ಈ ಎರಡನ್ನು ನಾವು ಯಾವತ್ತಿಗೂ ಮರೆಯೋದಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಹೇಳಿದ್ದು ಯಾಕೆ ಅಂದರೆ, ಈ ಏಪ್ರಿಲ್ ಹದಿಮೂರಕ್ಕೆ jallianwala bagh ಹತ್ಯಾಕಾಂಡ ನಡೆದು ಒಂದು ನೂರು ವರ್ಷಗಳು ತುಂಬುತ್ತವೆ. ಆ ಕರಾಳ ನೆನಪಿಗೀಗ ನೂರು ವರ್ಷ. ಹೀಗಾಗಿನೇ ಇದನ್ನ ನಿಮ್ಮ ಮುಂದೆ ನೆನಪು ಮಾಡ್ಕೋಬೇಕು ಅನ್ನಿಸ್ತು. ಹಳೆ ಗಾಯ ನೋಡಿ ಮರೆತು ಹೋಗೋದಿಕ್ಕಾಗೋದಿಲ್ಲ ಅಲ್ವಾ? ಇದು ಸ್ನೇಹಿತರೆ jallianwala bagh ಹತ್ಯಾಕಾಂಡದ ಕಥೆ. ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ವಿಶೇಷ ಮಾಹಿತಿಯನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.